ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಬಾಸ್ದು devil ಮೂವಿ trailer ರಿಲೀಸ್ ಆಗಿದೆ. ಇನ್ನೂ ಯಾರು ನೋಡಿಲ್ಲ, ಹೋಗಿ ನೋಡಿ. ಮಸ್ತಾಗಿದೆ trailer ಮಾತ್ರ. ಅದರಲ್ಲೂ ಗಿಲ್ಲಿ ನಟ ಅವ್ರದ್ದು ಬರ್ತಾರೆ, ಅವ್ರ ಡೈಲಾಗ್ ಮಸ್ತಾಗೈತೆ. A P C A C ಕಮ್ಮ ಲಾಟ್ ಅಪ್ಸೆಕೆ. trailer ನೋಡ್ತಾ ಇದ್ದರೆ ಕತೆನ ಗೆಸ್ ಮಾಡೋಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿ trailer ನ ಕಟ್ ಮಾಡಿದ್ದಾರೆ. ಎಡಿಟರು ಮಸ್ತಾಗಿ ಮಾಡಿದ್ದಾರೆ, ಎಡಿಟ್ ಮಾತ್ರ ತುಂಬ ಸಖತ್ತಾಗಿದೆ. ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಿರೋ ಕತೆ ಆದ್ರೂ ತುಂಬ ಚೆನ್ನಾಗಿದೆ. ಈಗಿನ ಕಾಲಕ್ಕೆ ಹೆಂಗಿದೆಯೋ ಹಂಗೆ trailer ನ ಕಟ್ ಮಾಡಿದ್ದಾರೆ. ಮತ್ತು ಪೆಟ್ರೋಲ್ ಬಂಕು ಬ್ಲಾಸ್ಟ್ ಮಾಡ್ತಾರಲ್ಲ, ಏನ್ರೋ ನಿಮ್ಮ ಪ್ರಾಬ್ಲಮ್ಮು, ಎಲ್ಲೋದ್ರೂ ಬರ್ತಿರಲ್ರೋ, ನಮ್ಮ ಬಾಸ್ ಡೈಲಾಗ್ ಮಾತ್ರ ಮಸ್ತಾಗಿತ್ತು. ಆಮೇಲೆ ಲಾಸ್ಟಾಗಿ ಒಂದು ಡೈಲಾಗ್ ಹೇಳ್ತಾರೆ, ಸೂರ್ಯನಿಗೆ ಗ್ರಹಣ ತುಂಬ ಹೊತ್ತು ಹಿಡ್ದಿರಲ್ಲ, ನಾನು ಬರ್ತಾಯಿದ್ದೀನಿ ಚಿನ್ನ ಅಂತ. ಫೆಂಟಾಸ್ಟಿಕ್ಕಾಗಿತ್ತು ಮಾತ್ರ. ಯೂಟ್ಯೂಬಲ್ಲಿ ಎಷ್ಟೊಂದು ರಿವ್ಯೂ ವೀಡಿಯೋಗಳು ಗೊತ್ತು ಗೊತ್ತಾ, ಸಿಕ್ಕಾಪಟ್ಟೆ. ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕು, trailer review, trailer review, devil trailer review ಅಂತಲೇ ಬರ್ತಾ ಇದ್ದಾವೆ. ತುಂಬ ಜನ ರಿವ್ಯೂಗಳು ಕೊಟ್ಬಿಟ್ಟಿದ್ದಾರೆ. ಯಾಕೆಂತಂದರೆ ಇದು dboss ಮೂವಿ, ಅದಕ್ಕೋಸ್ಕರ ತುಂಬ ರಿವ್ಯೂಗಳು ಕೊಡ್ತಾ ಇದ್ದಾರೆ. Only for views, likes, comments. ಈ ವಿಡಿಯೋಕ್ಕೆ ದಯವಿಟ್ಟು ನೀವು ಕೂಡ ನನಗೂ ಸಪೋರ್ಟ್ ಮಾಡಿ. Thank you. ಪಕ್ಕ dboss ಅಭಿಮಾನಿ, ದಯವಿಟ್ಟು ನಮ್ಮ ಡಿ ಬಾಸ್ಗೆ ಸಪೋರ್ಟ್ ಮಾಡಿ. ಸಿನಿಮಾನ ಥಿಯೇಟ್ರಲ್ಲೇ ಹೋಗಿ ನೋಡಿ. Thank you.